ಗಾಂಧಿನಗರಕ್ಕೆ ಏನು ಬೆಲೆಯಿದೆ ಹೇಳಿ ಇವಾಗ?
Sir, very interesting sir. ಆ ಕಾಲಘಟ್ಟದಲ್ಲಿ ಪ್ಯಾನ್ ಸ್ಟಾರ್ಸ್ಗಳು ಯಾರು ಇರಲಿಲ್ಲ ಈ ಪ್ಯಾನ್ ಇಂಡಿಯಾ ಅಂತ ಹೇಳಿ. ಸೊ ಈಗ ಒಂದಷ್ಟು ಹೀರೋಗಳು ನಾನು ಪ್ಯಾನ್ ಇಂಡಿಯಾ ಅನ್ನೋ ಒಂದು ಆಟಿಟ್ಯೂಡಿಗೆ ಬಿದ್ದಿದ್ದಾರೆ. ಸೊ ನಿಮ್ಮ ಕಾಲಕ್ಕೂ ಈಗಕ್ಕೂ ಪ್ಯಾನ್ ಇಂಡಿಯಾ ಸ್ಟಾರ್ಗಳ ಬಗ್ಗೆ ಏನು ಹೇಳ್ತೀರಾ ಸರ್?
ಪ್ಯಾನ್ ಇಂಡಿಯಾ ಅನ್ನೋದು ಬಿಸ್ನೆಸ್ ಸರ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ವರ್ತ್ ಆ ಕಾಲದ್ದು. ರಾಜ್ಕುಮಾರ್ ಕಾಲ ಒಂದ್ಸಲ ನಾವು ಯೋಚನೆ ಮಾಡೋಣ. ನಾವು ಅವ್ರ ಬಗ್ಗೆ ಆಂಧ್ರದಲ್ಲಿ ಯೋಚನೆ ಮಾಡೋರು, ಅವ್ರ ಬಗ್ಗೆ ತಮಿಳ್ನಾಡಲ್ಲಿ ಯೋಚನೆ ಮಾಡೋರು, ಅವ್ರ ಬಗ್ಗೆ ನಾರ್ತ್ ಇಂಡಿಯಾ ಯೋಚನೆ ಮಾಡೋರು. ರಾಜ್ಕುಮಾರ್ ಅಂತ ಕಲಾವಿದರಿದ್ದಾರಂತೆ, ಅವರು ಸಿನಿಮಾ ಬಂದ್ರೆ 100 ಡೇಸ್ ಆಗತ್ತಂತೆ ಪ್ರತಿ ಸಿನಿಮಾ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಪ್ಯಾನ್ ಇಂಡಿಯಾ ಅಂತೆ. ಅದು sir pan India ಅದೇ ಆಗ್ಬೇಕು.
very interest ಇದು. ಅಲ್ಲಲ್ಲಿ ಡಿಸ್ಕಸ್ ಆಗೋದು ಹ್ಮ್ ಹ್ಮ್ ಹ್ಮ್
ಈಗ ರಾಜ್ಕುಮಾರ್ ಅಂತ ಹಿಂದಿ ರಾಜ್ಕುಮಾರ್, ರಾಜ್ ಕಪೂರ್, ಸಾರಿ ರಾಜ್ ಕಪೂರ್ ಅವರು ಪ್ಯಾನ್ ಇಂಡಿಯಾ ಸ್ಟಾರ್ ಸರ್.
ಹ್ಮ್ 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 ಹ್ಮ್
ಅವ್ರ ಸಿನಿಮಾಗಳು ಜರ್ಮನ್ನಲ್ಲಿ, ಆ ಹೊರದೇಶದಲ್ಲಿ ತುಂಬಾ ಚೆನ್ನಾಗಿ ಹೋಗೋದಂತೆ. ಅವ್ರ ಹಾಡುಗಳನ್ನೇ ಅವ್ರು ಹಾಡೋರಂತೆ.
ಹ್ಮ್ ಹ್ಮ್
ಅವ್ರು ಸರ್ ಪ್ಯಾನ್ ಇಂಡಿಯಾ ಸ್ಟಾರ್ ಅಂದ್ರೆ ನ್ಯಾಚುರಲ್, ಸಹಜವಾದಂಥದ್ದು. ಇವಾಗ ನಾವು ಕ್ರಿಯೇಟ್ ಮಾಡ್ತಾ ಇದ್ದೀವಿ pan India, pan India, pan India ಅಂತ. We are creating craze, not worth.
but practical ಇಲ್ಲ, ಇಲ್ಲೆಲ್ಲೂ ಇಲ್ಲ, ಕಾಣಿಸ್ತಾ ಇಲ್ಲ.
ಇಲ್ಲ ಇಲ್ಲ, ಎಲ್ಲಿದೆ ಸರ್? ರಾಜ್ ಕಪೂರ್ ಅವ್ರನ್ನ ಒಂದ್ಸಲ ನೆನಪಿಸ್ಕೊಳ್ಳಿ ಸರ್, ಅವ್ರ ಹಾಡುಗಳು ಹೆಂಗಿರೋದು.
ಹ್ಮ್ ಹ್ಮ್ ಹ್ಮ್
ಹಿಂದಿ ಹಾಡುಗಳಂದ್ರೆ ನಾವು ಪ್ರಾಣ ಕೊಡೋರು ನಾವು. ರಾಜ್ಕುಮಾರ್ ಹಾಡುಗಳಂದ್ರೆ ಪ್ರಾಣ ಕೊಡೋರು ನಾವು.
ಹ್ಮ್ ಹ್ಮ್
ರವಿಚಂದ್ರನ್ ಹಂಸಲೇಖ ಕಾಂಬಿನೇಷನ್ ಹಾಡುಗಳಂದ್ರೆ ನಮ್ ಪ್ರಾಣ ಹೋಗ್ಲಿ ಪರ ನಮ್ಗೆ ಕ್ಯಾಸೆಟ್ ಬೇಕು, ಕೇಳ್ಬೇಕಂತ ಆಸೆ ಇರ್ತದೆ. ಇವಾಗ ಎಲ್ಲಿ ಸರ್, ಎಲ್ಲಿದೆ ಸರ್ ಕ್ಯಾಸೆಟ್?
ಹ್ಮ್
ಹೋಯ್ತಾ,
ವಿಚಿತ್ರ ವಿಚಿತ್ರ ಹಾಡುಗಳು ಬರ್ತಾ ಇದೆ.
ಡಿಸ್ಕೋ ಹೋಯ್ತಾ, ಎಲ್ಲ ಹೋಯ್ತಾ. ಒಂದೊಂದು ಹಾಡು ಒಂದೊಂದು ಕತೆ. ಬಂಗಾರದ ಮನುಷ್ಯ ನೋಡಿ ಎಷ್ಟು ಜನ ಪುನಃ ನಾವು ಹಳ್ಳಿಗೆ ಹೋಗಿ ನಾವು ವ್ಯವಸಾಯ ಮಾಡೋಣ, ನಾವು ಚೆನ್ನಾಗಿಲ್ಲ ಅಂತ ಯೋಚನೆ ಮಾಡಿದ್ದಾರೆ. ಆ ಥರ ರಾಜ್ಕುಮಾರ್ ಸರ್ ಎಲ್ಲ ಸಿನಿಮಾಗಳನ್ನ ನಾವು ನೋಡುವಾಗ ಎಲ್ಲ ಒಂದು ಮನಸ್ಸಿಗೆ ತಟ್ಟುವಂಥದ್ದು, ಒಂದು ಅಣ್ಣ ತಮ್ಮರ ಸಂಬಂಧ ಆಗಬಹುದು, ಕುಟುಂಬದ ಸಂಬಂಧ ಆಗಬಹುದು, ಹೆಂಗಿರಬೇಕು ಅನ್ನೋದು ಗೊತ್ತಾಗತ್ತೆ. ನನ್ನ ಸಿನಿಮಾಲೇ ತಗೊಳ್ಳಿ ನೀವು,
ಅಣ್ಣ ತಂಗಿ,
ಅಣ್ಣ ತಂಗಿ, ತವರಿಬಾ ತಂಗಿ, ತವರಣಿಸಿ, ಪೊಲೀಸ್ ಹೆಂಡತಿ, ಕಿತ್ತೂರಿನಲ್ಲಿ, ಈ ಥರ ನೋಡ್ಕೊಂಡು ಹೋಗ್ತಾ ಇದ್ರೆ ಗೃಹ ಪ್ರವೇಶ
ಬರೀ ಕಣ್ಣೀರೇ ಕಾಣಿಸುತ್ತೆ, ಒಂದು ಭಾವನೆ ಸಿಗುತ್ತೆ ಅಲ್ಲಿ.
ಸಮಾಜಕ್ಕೆ ಬೇಕಾಗಿರುವಂಥದ್ದು. ಇಷ್ಟೊತ್ತು ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಕಿತ್ತೂರಿನಲ್ಲಿ ಮಾಲಸರಿಗೆ ಅಣ್ಣ ತಮ್ಮಂದ್ರೆ ಯಾರಿಲ್ಲ, ಒಬ್ಬಳೇ ಮಗಳು, ತಂದೆ ತೀರು ಹೋಗ್ತಾರೆ. ಅವ್ರಿಗೂ ಬೆಂಕಿ ಯಾರಿರ್ಬೇಕು? ಮಗ ಇಲ್ಲ ಅಂತ ಅನಾಥ ಪ್ರೇತ ಅಂತ ಬಿಡಬೇಕಾ? ಅವ ಮಾಲಸನೇ ತಂದೆಗೆ ಬೆಂಕಿ ಇಟ್ಟು ಕಾರ್ಯಕ್ರಮ ಎಲ್ಲ ಮಾಡ್ತಾರೆ. ಇದು ಬೇಕಾ ಬೇಡ ಸಮಾಜಕ್ಕೆ?
ಸಮಾಜಕ್ಕೆ ಅನಿವಾರ್ಯ ಇದು, ಒಂದು ಹೆಣ್ಣು ಮಗಳಾಗಿ.
ಗಂಡು ಮಕ್ಕಳಿಲ್ಲ ಅಂದ್ರೆ ಅನಾಥ ಪ್ರೇತವಾಗಿ ಬಿಡಬೇಕಾ?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.